ನಮಸ್ಕಾರ, ಎನ್ ಸಿ ಐ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ P H Naikodi.
ಭಾರತದಲ್ಲಿ ಹಸಿರು ಕ್ರಾಂತಿ ಸಂಚಲನ ಮೂಡಿಸಿದ ಮಹಾನ್ ನಾಯಕ ಬಾಬು ಜಗಜೀವನ್ ರಾಮ್ ಬಡಿಗೇರ್ ಜೇವರ್ಗಿ. ದೇಶದಲ್ಲಿ ಬರಗಾಲ ಬಿದ್ದಾಗ ಇಂದಿರಾ ಗಾಂಧಿ ಅವರ ಸಚಿವ ಸಂಪುಟದಲ್ಲಿ ಕೃಷಿ ಸಚಿವರು ಆಗಿ ಅಧಿಕಾರ ವಹಿಸಿಕೊಂಡು ದೇವರಲ್ಲಿ ಒಂದು ಪ್ರಾರ್ಥನೆ ಮಾಡಿದ ಕೆಲವೇ ಗಂಟೆಗಳಲ್ಲಿ ವರಣ ಧರೆಗೆ ಇಳಿದು ಭೂಮಿ ತಂಪು ಮಾಡಿದ ಹಸಿರಾಗಿ ಮಾಡಿತು. ಇದರಿಂದ ನಾವು ರೈತರಿಗೆ ಹೆಚ್ಚಿನ ಆದ್ಯತೆ ನೀಡಬೇಕು ಎಂದು ಬಾಬು ಜಗಜೀವನ್ ರಾಮ್ ಪಣತೊಟ್ಟು ಹಸಿರು ಕ್ರಾಂತಿ ಸೃಷ್ಟಿಸಿದ ಮಹಾನ್ ನಾಯಕ ಎಂದು ಜೇವರ್ಗಿಯಲ್ಲಿ ಹಮ್ಮಿಕೊಳ್ಳಲಾದ ಬಾಬು ಜಗಜೀವನ್ ರಾಮ್ ಅವರ ನೂರ ಹದಿನೇಳನೇ ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ಉಪನ್ಯಾಸಕರಾಗಿ ಧರ್ಮಣ್ಣ ಬಡಿಗೇರವರು ಮಾತನಾಡಿದರು. ಬಾಬು ಜಗಜೀವನ್ ರಾಮ್ ಅವರು ಕಾರ್ಮಿಕ ಸಚಿವರು, ರಕ್ಷಣಾ ಸಚಿವರು, ಆಹಾರ ಸಚಿವರು ಆಗಿ ಪಡಿತರ ಆಹಾರ ವ್ಯವಸ್ಥೆ ಮಾಡಿದ ಕೀರ್ತಿ ಇವರಿಗೆ ಸಲ್ಲುತ್ತದೆ ಮತ್ತು ಕೃಷಿಯಲ್ಲಿ ಕ್ರಾಂತಿಕತೆ ಅಳವಡಿಸಿ ಕೃಷಿಯನ್ನು ಮೇಲೆತ್ತರಕ್ಕೆ ಎತ್ತಿದ ಕೀರ್ತಿ ಸಲ್ಲುತ್ತದೆ. ಅದಕ್ಕೆ ನಾವು ಅವರ ಸಂದೇಶ ಪಾಲಿಸಬೇಕು, ನಮ್ಮ ಮಕ್ಕಳಿಗೆ ಶಿಕ್ಷಣ ಕೊಡಿಸಬೇಕು ಮತ್ತು ರಾಜಕೀಯವಾಗಿ ಆರ್ಥಿಕವಾಗಿ ಬೆಳೆಯಬೇಕು. ಅಂದಾಗ ಮಾತ್ರ ನಮ್ಮ ಸಮಾಜ ಬೆಳೆಯಲು ಸಾಧ್ಯ ಎಂದರು. ಈ ಸಂದರ್ಭದಲ್ಲಿ ಜಯಂತಿ ಸಮಿತಿ ಅಧ್ಯಕ್ಷ ಯಲ್ಲಪ್ಪ ಕುಂಟನೂರು, ಸಂಜಯ್ ಸಿಂಗ್, ಬಸಣ್ಣ ಸರ್ಕಾರ್, ಮಾನಪ್ಪ ಗೋಗಿ, ಭೀಮರಾಯ್ ಅಲ್ಲಳ್ಕರ್, ಭೀಮು ಖ್ಯಾದಾಪುರ್, ಶಂಕರ್ಲಿಂಗ ಕರ್ಕಳ್ಳಿ, ಅಮೀನಪ್ಪ ಹೊಸ್ಮನಿ, ರಾಜು ಮುಕ್ಕಣ್ಣ, ರಾಜಶೇಖರ್ ಸಿಡಿ, ಸಂಜಯ್ ಸಿಂಗ್, ಮಲ್ಲಪ್ಪ ಯಲ್ಲಪ್ಪ ಯಡ್ರಾಮಿ, ಸುಭಾಷ್ ಡೊಳ್ಳೆ, ಶೇಖಪ್ಪ ಬಿ, ಅನಿಲ್ ಕುಮಾರ್ ದೊಡ್ಮನಿ, ದೇವಿಂದರ್ ದೊಡ್ಮನಿ, ಪರಶುರಾಮ, ಮಾದಿಗ ಸಮಾಜದ ಮುಖಂಡರು ಇದ್ದರು.
ವಿಷಯ ವಸ್ತುಗಳು ಹುಣಸೆ ಕಡದ ಮೇಲೆ ಬಿದ್ದಿರ್ತಕ್ಕಂಥ ಬೀಜಗಳು ತಿಳಿಯುವಂತೆ ಚದುರಿರ್ತಕ್ಕಂಥ ಅಂಶವನ್ನು ಗಳಿಸಿಕೊಂಡು ಹದ್ದಿನ ಕಣ್ಣಿನ ರಾಜಕಾರಣಿ ಎಂದು ಪ್ರಸಿದ್ಧಿ ಪಡೆದಿರ್ತಕ್ಕಂಥ ಅಂದಿನ ಮೋಹನ್ ಮಾಳವರು ಮಾಳವೀಯವರ ಗಮನಕ್ಕೆ ಬಿದ್ದ ಮೇಲೆ ಅವರನ್ನ ಅಪ್ಪಿಕೊಂಡು ಆ ಮದನ್ ಮೋಹನ್ ಮಾಳವೀಯವರು ಅಗ್ರಗಣ್ಯರಾಗಿ ಈತನನ್ನು ಬೆಳೆಸುವಂತ ಕಾರ್ಯವನ್ನು ಮಾಡಿರ್ತಕ್ಕಂಥ ನಾವೆಲ್ಲ ಗಮನಿಸುವಂಥದ್ದು. ಯಾಕಂದ್ರೆ ಅವರ ಜೀವನ ಚರಿತ್ರೆಯಲ್ಲಿ ಬಹಳ ಪ್ರಮುಖವಾಗಿರ್ತಕ್ಕಂಥ ಒಂದು ಮೈಲುಗಲ್ಲು ಅಂತ ಹೇಳ್ಬೋದು. ಅದೇ ರೀತಿಯಾಗಿ ಬಾಬೂಜಿಯವರು ಎಳೆಯ ವಯಸ್ಸಿನಲ್ಲಿ ಸಾಮಾಜಿಕ ಕಳಕಳಿಯನ್ನು ಕಂಡು ಅವ್ರು ಏನ್ ಮಾಡ್ತಾರಂದ್ರ, ಈ ಹದ್ದಿನ ಕಣ್ಣಿನ ಪಂಡಿತರಾಗಿರ್ತಕ್ಕಂಥ ಮದನ್ ಮೋಹನ್ ಮಾಳವೀಯವರನ್ನ ಬಾಬೂಜಿಯವರನ್ನ ಅಪ್ಪಿಕೊಂಡು, ಜೊತೆಯಲ್ಲಿ ಬಾಬೂಜಿಯವರು ಕೂಡ ನೆಹರು ಅವರ ಸುಭಾಷರ ಭಾಷಣವನ್ನು ಕೇಳಿ ದಲಿತ ಸಂಘಟನೆಯನ್ನು ಹುಟ್ಟಾಕ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಹದಿನೈದು ಸಾವಿರ ಜನವನ್ನ ಕಲ್ಕತ್ತಾದಲ್ಲಿ ಸೇರಿಸಿ ಕಾರ್ಮಿಕರ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಆ ಭಾಗದಲ್ಲಿ ಭಾಗವಹಿಸಿ ಮಾತನಾಡ್ತಕ್ಕಂಥವ್ರು ಯಾರಾದ್ರೂ ಇದ್ರೆ ಅಲ್ಲಿ ಬಾಪೂಜಿಯವರು ಕಾರ್ಮಿಕ ಕಷ್ಟವನ್ನು ಕಂಡು ಮಾತನಾಡಿರ್ತಕ್ಕಂಥ ಅಂಶವನ್ನು ಗಮನಿಸುವಂಥದ್ದು. ಅದೇ ರೀತಿಯಲ್ಲಿ ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ ಸೆಪ್ಟೆಂಬರ್ ಮೂರರಂದು ಅಸ್ಪೃಶ್ಯತಾ ನಿವಾರಣಾ ನಿಲುವನ್ನು ಬೊಂಬೈಯಲ್ಲಿ ಸ್ಥಾಪನೆ ಮಾಡ್ತಕ್ಕಂಥ ಕೆಲಸವನ್ನು ಬಾಪೂಜಿಯವರು ಮಾಡ್ತಾರೆ. ಜೊತೆಯಲ್ಲಿ ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ ದಕ್ಷಿಣ ಭಾರತ ನಿಮಗೆಲ್ಲ ಗೊತ್ತಿರ್ತಕ್ಕಂಥ ವಿಷಯ, ನಾವು ಭಾರತದ ಇತಿಹಾಸದಲ್ಲಿ ದಲಿತ ಸೂರ್ಯ ವಿಪ್ಲವ ಅಂತ ಕರಿತೀವಿ ನಾವು. ದಕ್ಷಿಣ ಭಾರತದಿಂದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಬಂದರೆ ಉತ್ತರ ಭಾರತದಿಂದ ಬಾಪೂಜಿಯವರು ಬಂದಿರತಕ್ಕಂಥ ಅಂಶವನ್ನು ಕಾಣ್ತೀವಿ. ಆ ರಾಜಕೀಯ ಮೈಲಿಗಳನ್ನ ಯಾವ ರೀತಿ ಪ್ರತಿಷ್ಠಾಪನೆ ಮಾಡಿರುವ ಅಂಶವನ್ನು ಕಾಣ್ತೀವಿ. ತಮ್ಮದೇ ಆಗಿರ್ತಕ್ಕಂಥ ಕಾರ್ಮಿಕ ಪಕ್ಷವನ್ನು ಕಟ್ಟಿಕೊಂಡು ಬ್ರಿಟಿಷ್ ಭಾರತದಲ್ಲಿ ದಕ್ಷಿಣ ಭಾರತದಿಂದ ಬಾಬಾ ಸಾಹೇಬ್ ಪ್ರತಿನಿಧಿ ಪ್ರತಿನಿಧಿಸಿದರೆ ಉತ್ತರ ಭಾರತದಿಂದ ಬಾಪೂಜಿಯವರು ಚುನಾವಣೆ ಎದುರಿಸಿದಂತಹ ಚರಿತ್ರೆಯನ್ನ ನಾವು ಇತಿಹಾಸದ ಮೈಲುಗಳಲ್ಲಿ ಕಾಣಲಿಕ್ಕೆ ಸಾಧ್ಯ ಅನ್ನುವ ಅಂಶವನ್ನು ಕೂಡ ಗಮನಿಸುವಂಥದ್ದು. ಅವ್ರಿಗೆ ಗೊತ್ತಿತ್ತು, ಏನು ಗೊತ್ತಿತ್ತು? ನಮ್ಮ ಬಡತನದ ಬಡತನದ ಬೇಗೆಯಲ್ಲಿ ಯಾವ ರೀತಿ ಬೈತಾರೆ ಅನ್ನುವ ಮಾತನ್ನು ಗೊತ್ತಿತ್ತು. ಈ ಚೋಮನ ಮಕ್ಕಳ ಸಮಸ್ಯೆ ಏನಿದೆ, ಅವರ ಬೆವರ ಹನಿಗಳ ಮುಟ್ಟುಗಳಾಗಲಿಕ್ಕೆ ಯಾವಾಗ ಸಾಧ್ಯವಾಗ್ತದ ಅನ್ನುವ ಅಂಶವನ್ನು ಕಂಡು ಚೋಮನ ರಕ್ತ ನೆಲಕ್ಕೆ ಬಿದ್ದು ಯಾವ ರೀತಿ ಹೂವ ಕೆಂಪಾಯಿತು ಅನ್ನುವ ಚರಿತ್ರೆಯನ್ನು ಅರಿತುಕೊಂಡಿರ್ತಕ್ಕಂಥ ಬಾಪೂಜಿಯವರು ಪಂಚಭಾಷೆಯ ಪ್ರವೀಣರಾಗಿ ಮುಂದೆ ಕಾರ್ಮಿಕ ಮಂತ್ರಿಯಾಗಿ ಮುಂದೆ ಅವರೇ ನಮ್ಮ ಭಾರತದ ಕಣ್ಣೀರು ಒರೆಸುವ ಕಾರ್ಮಿಕ ಶಿಲ್ಪಿಯಾಗಿರ್ತಕ್ಕಂಥ ಅಂಶವನ್ನು ನಾವೆಲ್ಲ ಗಮನಿಸುವಂಥದ್ದು.